Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ HSRP number plate ಬಗ್ಗೆ ಒಂದು ಹೊಸ ಅಪ್ಡೇಟ್ ಇದೆ. ಅದು ಏನಂತ ತಿಳ್ಕೊಳ್ಳೋಣ ಬನ್ನಿ. ಫೆಬ್ರವರಿ 17 ಒಳಗಡೆ HSRP new ಪ್ಲೇಟ್ನ ಅಳವಡಿಸ್ಕೋಬೇಕು ಅಂತ ಸರ್ಕಾರದವರು ಆದೇಶ ಮಾಡಿದರು. ಇನ್ ಕೇಸ್ ಯಾರಾದರೂ ಅಪ್ಲೈ ಮಾಡಿಲ್ಲ ಅಂದರೆ ಅವ್ರಿಗೆ 2000ದವರೆಗೂ ದಂಡ ಹಾಕ್ತೀವಿ ಅಂತಲೂ ಹೇಳಿದರು. ಆದರೆ ಇದೀಗ ಎಷ್ಟೋ ಜನ ಇದಕ್ಕೆ ಅಪ್ಲೈ ಮಾಡಿಲ್ಲ. ಕೇವಲ 18 ಲಕ್ಷ ವಾಹನಗಳಷ್ಟೇ ಈಗ ಅಪ್ಲೈ ಮಾಡಿದ್ದಾರೆ. ಆದರೆ ತುಂಬ ಜನ ಇನ್ನೂ ಅಪ್ಲೈ ಮಾಡಬೇಕಾಗಿದೆ. ಕುರಿತು ಸರ್ಕಾರಕ್ಕೆ ಮಧು ಮಾದೇಗೌಡ ಅವರು ಮನವಿ ಸಲ್ಲಿಸಿದರು. ತುಂಬ ಜನ ಇನ್ನೂ ಅಪ್ಲೈ ಮಾಡಿಲ್ಲ, ಸ್ವಲ್ಪ ಇನ್ನೂ ಕಾಲಾವಕಾಶ ಕೊಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಮಧು ಮಾದೇಗೌಡ ರಿಕ್ವೆಸ್ಟಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಉತ್ತರ ನೀಡಿದ್ದಾರೆ. ಇದುವರೆಗೂ 18 ಲಕ್ಷ ವಾಹನಗಳಿಗೆ ಮಾತ್ರ HSRP ಬೋರ್ಡ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಕೇಂದ್ರ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ ಸೂಚನೆ ಅನ್ವಯ ದೇಶದ ಎಲ್ಲ ಭಾಗಗಳಲ್ಲೂ ಈಗಾಗಲೇ ಈ ಬೋರ್ಡನ್ನು ಅಳವಡಿಕೆ ಮಾಡಲಾಗಿದೆ. ನಮ್ಮಲ್ಲಿ ಮಾತ್ರ ಇದು ತಡವಾಗಿ ಆರಂಭವಾಗಿದೆ. ಆದ್ದರಿಂದ ಅಂತಿಮ ದಿನವನ್ನು ಮುಂದಕ್ಕೆ ಹಾಕಬೇಕಾದ ಸ್ಥಿತಿ ಎದುರಾಗಿದೆ. ಆದ್ದರಿಂದ 3 ತಿಂಗಳು ಇದನ್ನು ಮುಂದಕ್ಕೆ ವಿಸ್ತಾರ ಮಾಡ್ತೀವಿ ಅಂತ ಸದನದಲ್ಲಿ ಸಚಿವ ರಾಮಲಿಂಗಾರೆಡ್ಡಿಯವರು ತಿಳಿಸಿದ್ದಾರೆ. ಸೊ ಇನ್ನೂ ಯಾರಾದರೂ HSRP number ಪ್ಲೇಟಿಗೆ ಯಾರಾದರೂ ಇನ್ನೂ ಅಪ್ಲೈ ಮಾಡಿಲ್ವೋ ಅವರು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೂ ಅವರಿಗೆ ಕಾಲಾವಕಾಶ ಸಿಗುತ್ತೆ. ಎಷ್ಟು ದಿನ ಮುಂದೂಡಿಕೆ ಮಾಡ್ತಾರೆ ಅಂತ ಸದ್ಯದಲ್ಲೇ ತಿಳಿಸ್ತಾರೆ. ಆ ಅಪ್ಡೇಟನ್ನು ನಾವು ಕೊಡ್ತೀವಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.